ರಾಜರ ಆದೇಶ ಪಾಲನೆ ಮಾಡಬೇಕಾದವರು ಪ್ರತಿಯೊಬ್ಬರದ್ದು ಕರ್ತವ್ಯ ಆಗಿದ್ದರಿಂದ ದಿವಾನ್ ಪೂರ್ಣಯ್ಯನವ್ರು ಏನು ಮಾಡ್ತಾರೆ, ಹೊಸದಾಗಿ ಉತ್ಸವ ಮೂರ್ತಿಗಳು, ಸುಂದರವಾದಂತಹ ಹೊಸ ಉತ್ಸವ ಮೂರ್ತಿಗಳನ್ನ ಮಾಡಿಸಿ ಅದನ್ನು ಚರಪ್ರತಿಷ್ಠೆ ಅಂತ. ಸಾಮಾನ್ಯವಾಗಿ ಶಿಲಾ ವಿಗ್ರಹಗಳಾದರೆ ಶಿಲೆಲಾದು ಸ್ಥಿರಬಿಂಬ ಪ್ರತಿಷ್ಠೆ ಮಾಡ್ತಾರೆ, ಉತ್ಸವ ಮೂರ್ತಿಗಳನ್ನ ಚರಬಿಂಬ ಪ್ರತಿಷ್ಠೆ ಮಾಡ್ತಾರೆ, ಚರಪ್ರತಿಷ್ಠೆ ಅಂತ. ಅದು ಮೂವಬಲ್ಲು ಇಮ್ಮೂವಬಲ್ಲು. ಆ ರೀತಿಯಾಗಿ ಚರಪ್ರತಿಷ್ಠೆಗೆ ಆದೇಶ ಮಾಡಿರ್ತಾರೆ. ಸರಿ, ಹೀಗೆ ಹೊಸದಾಗಿ ವಿಗ್ರಹಗಳನ್ನ ಮಾಡಿ ಅರಮನೆಯಿಂದ, ಮೈಸೂರು ಅರಮನೆಯಿಂದ ಪಲ್ಲಕ್ಕಿಯಲ್ಲಿ ಇಟ್ಕೊಂಡು ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯಕ್ಕೆ ತಗೊಂಡೋಗುವಂತಹ ಮಾರ್ಗ ಮಧ್ಯದಲ್ಲಿ ಈ ಚಿಕ್ಕಯ್ಯನ ಛತ್ರ ಗ್ರಾಮ ಬಂದು ಗಡಿಭಾಗ, ನಂಜನಗೂಡಿಗೆ ಹತ್ತಿರ, ಇಲ್ಲೇ ಕಾ ಕಪಿಲಾ ನದಿ ಟರ್ನ್ ಆಗತ್ತೆ, ಮತ್ತು ತಿರುಗಿ ನಂಜನಗೂಡಿನ ದಿಕ್ಕಿನ ಕಡೆಗೆ ಹರ್ಕೊಂಡೋಗತ್ತೆ ಪೂರ್ವಾಭಿಮುಖವಾಗಿ. ಈ ಜಾಗಕ್ಕೆ ಬರ್ತಿದ್ದಂಗೆನೇ ಹೊತ್ಕೊಂಡು ಬಂದಂತಹ ಅರಮನೆ ಸೇವಕರು ಪಲ್ಲಕ್ಕಿ ಹೊತ್ಕೊಂಡು ಬಂದಿರ್ತಾರೆ. ಅವ್ರಿಗೆಲ್ಲ ಆಯಾಸ ಆಗಿ ಪಲ್ಲಕ್ಕಿನ ಈ ಜಾಗದಲ್ಲಿ ಇಟ್ಬಿಡ್ತಾರೆ. ಕೆಳಗಡೆ ಇಟ್ಟು ಆಯಾಸ ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮರದ ನೆರಳಲ್ಲಿ ಕೂತ್ಕೋತಾರೆ. ಆಮೇಲೆ ಆಯಾಸ ಎಲ್ಲ ಪರಿಹಾರ ಆಗಿ ಆಯಿತು, ನಂಜನಗೂಡು ಕಡೆಗೆ ಪ್ರಯಾಣ ಬೆಳೆಸೋಣ ಅಂತೇಳಿ ಹೊರಡೋಕ್ಕೆ ಸಿದ್ಧತೆ ಮಾಡ್ಕೊಂಡಾಗ ದೇವ್ರು ಎತ್ತಿದ್ರೆ ಪಲ್ಲಕ್ಕಿ ಬರೋಲ್ಲ. ಎಷ್ಟು ಎತ್ತಿದ್ರೂ ಮೇಲೆತ್ತಿದ್ರೆ ದೇವರು ಎತ್ತೋಕ್ಕೆ ಆಗೋಲ್ಲ. ಸ್ವಾಮಿ ನಂಜುಂಡೇಶ್ವರ ಸ್ವಾಮಿ ಉತ್ಸವ ಮೂರ್ತಿಗಳನ್ನ ಎತ್ತಕ್ಕಾಗೋಲ್ಲ ಇಲ್ಲಿಂದ. ಆಗ ತುಂಬ ಪ್ರಯತ್ನ ಪಡ್ತಾರೆ, ಏನು ಮಾಡಿದ್ರು ಎತ್ತಕ್ಕಾಗಲ್ಲ. ಆಗ ಅರಮನೆಗೆ ವಿಷಯ ಮುಟ್ಟಿಸ್ತಾರೆ. ಸ್ವತಃ ಮುಮ್ಮಡಿ ಕೃಷ್ಣರಾಜ ಒಡೆಯರೇ ಬಂದು ಇಲ್ಲಿ ಯಾಕೆ ಈ ಥರ ಆಗಿದೆ ಅಂತ ಹೇಳಿ ಅವರು ಕೂಡ ಪ್ರಯತ್ನ ಪಡ್ತಾರೆ ಎತ್ತೋದಕ್ಕೆ, ಎತ್ತಕ್ಕಾಗೋದಿಲ್ಲ. ಆಗ ಸಾಕ್ಷಾತ್ ನಂಜುಂಡೇಶ್ವರನ ಕುರಿತು ಇಲ್ಲೇ ಧ್ಯಾನ ಸಲ್ಲಿಸ್ತಾರೆ ಅನ್ನೋದು ಒಂದು ಪ್ರತೀತಿ. ಕೆಲವರು ಹೇಳ್ತಾರೆ ಅವ್ರಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊತು, ಚಡಿ ಎಟ್ಕೊಡ್ತು ಅಂತೆಲ್ಲ ಹೇಳ್ತಾರೆ. ಆದರೆ ನಂಜುಂಡೇಶ್ವರ ಸ್ವಾಮಿಯನ್ನು ಇಲ್ಲಿ ಎತ್ತಕ್ಕಾಗ್ದಿರೋ ಅಂಥ ಪರಿಸ್ಥಿತಿ ಉಂಟಾದಾಗ ಆಗ ನಂಜುಂಡೇಶ್ವರನನ್ನೇ ಕುರಿತು ಅವರು ಧ್ಯಾನ ಸಲ್ಲಿಸ್ತಾರೆ. ಧ್ಯಾನ ಸಲ್ಲಿಸಿದಾಗ ಸಾಕ್ಷಾತ್ ನಂಜುಂಡೇಶ್ವರ ಅವ್ರಿಗೆ ಈ ಜಾಗದಲ್ಲಿ ಪ್ರಸನ್ನ ಆಗ್ತಾನೆ, ಅಂದರೆ ಕಾಣಿಸ್ಕೊತಾನೆ. ಅವರೇ ಒಂದು ಅಶರೀರ ವಾಣಿಯಾಗಿ ಅವ್ರಿಗೆ ಪ್ರಸನ್ನ ಆಗಿದ್ದ ರೀತಿಯಲ್ಲಿ ಗೋಚರ ಆಗಿ ಉತ್ಸವ ಮೂರ್ತಿಯಿಂದ ಧ್ವನಿ ಹೊರಗೆ ಬರುತ್ತೆ ಅವ್ರಿಗೆ. ನನ್ನನ್ನು ನೀನು ವಯಸ್ಸಾಗಿದೆ, ಕೆಲಸಕ್ಕೆ ಪ್ರಯೋಜನ ಇಲ್ಲ, ಜೀರ್ಣಾವಸ್ಥೆಯಲ್ಲಿದೆ, ನನ್ನ ಶಕ್ತಿ ಬಗ್ಗೆ ಅಪನಿಂದನೆ ಮಾತಾಡಿದ್ಯಾ, ನನ್ನ ಶಕ್ತಿ ಬಗ್ಗೆನೇ ನನ್ನನ್ನು ಇದು ಮಾಡಿದ್ಯಾ, ಹಾಗಾಗಿ ನಿನ್ನ ನಿನಗೆ ನಾನು ನೀ ಕಟ್ತಾ ಇರ್ತಕ್ಕಂಥ ಈ ಹೊಸ ದೇವಸ್ಥಾನ ಏನಿದೆ, ಇನ್ನಾಗ ನಂಜನಗೂಡು ಜೀರ್ಣೋದ್ಧಾರ ಮಾಡ್ತಾ ಇರೋ ದೇವಸ್ಥಾನದಲ್ಲಿ ನನ್ನನ್ನು ಹೊಸ್ದಾಗಿ ನೀನು ತಗೊಂಡೋಗಿ ಯಾವುದೇ ವಿಗ್ರಹವನ್ನು ಚರಪ್ರತಿಷ್ಠೆ ಮಾಡೋಕ್ಕಾಗಲ್ಲ. ನಾನು ಯಾವ ಸ್ವರೂಪದಲ್ಲಿ ಈಗ ಯಾವ ರೀತಿಯಲ್ಲಿದ್ದೇನೋ ಅದೇ ರೀತಿಯಲ್ಲೇ ಇರ್ತೇನೆ, ನೀನು ನನ್ನನ್ನು ಬದಲಾಯಿಸೋಕ್ಕಾಗೋದಿಲ್ಲ. ಹಾಗಾಗಿ ನನ್ನ ಶಕ್ತಿ ನನಗೆ ಶಕ್ತಿ ಇಲ್ಲ ಅಂತ ಹೇಳಿದೆಯಲ್ಲ, ಹಾಗಾಗಿ ನನ್ನ ಶಕ್ತಿನ ನಾನು ತೋರಿಸಿದ್ದೀನಿ ಅಂತ ಹೇಳ್ತಾರೆ. ಯಾರು? ಶಿವ. ಈ ರೀತಿಯಾಗಿ ಮಹಾರಾಜರಿಗೆ ತಮ್ಮ ತಪ್ಪಿನ ಅರಿವಾಗತ್ತೆ. ಶಕ್ತಿ ಅಂತ ಬಂದರೆ ದೇವ್ರಿಗೆ ಆದಿ ಅಂತ್ಯ ಇಲ್ಲ. ಯಾರಿಗೆ ಆದಿ ಅಂತ್ಯ ಹುಟ್ಟು ಸಾವುಗಳಿಲ್ವೋ ಅವನೇ ಪರಮಾತ್ಮ, ಅವನೇ ಶಿವ. ಇವರು ರಾಜನಾದಂತಹ ಈ ಮುಮ್ಮಡಿ ಕೃಷ್ಣರಾಜರಿಗೆ ಇದರ ಅರಿವಾಗದಂತೆ ದೇವ್ರನ್ನ ಅಪನಿಂದನೆ ಮಾತಾಡಿರ್ತಾರೆ. ಈ ಅಪನಿಂದನೆ ಮಾತಿನ ತ ಒಂದು ತಪ್ಪಿಗಾಗಿ ಸಾಕ್ಷಾತ್ ಶಿವ ಇಲ್ಲಿ ನೆಲೆಸ್ತಾನೆ ನಂಜುಂಡೇಶ್ವರ. ಆಗ ಮಹಾರಾಜರು ಅವ್ರನ್ನ ಕೇಳ್ಕೊಂಡಾಗ, ನೀನು ನನ್ನನ್ನು ಬದಲಾವಣೆ ಮಾಡೋಕ್ಕಾಗಲ್ಲ, ನೀನು ನನ್ನ ಅನುಗ್ರಹದಲ್ಲೇ ಹುಟ್ಟಿರೋದ್ರಿಂದ ನಿನಗೋಸ್ಕರ ನಾನಿಲ್ಲಿ ನಂಜುಂಡೇಶ್ವರನಾಗಿ ನೆಲೆ ನಿಲ್ತೀನಿ ಅಂತ ಹೇಳಿದಾಗ, ಯಾವ ಕ್ಷಣ ಮಹಾರಾಜರಿಗೆ ಇಲ್ಲಿ ಪ್ರಸನ್ನ ಆಗ್ತಾನೆ, ಆ ಕ್ಷಣದಿಂದನೇ ಮಹಾರಾಜರು ಪ್ರಸನ್ನ ನಂಜುಂಡೇಶ್ವರ ಅಂತ ಹೇಳಿ ನಾಮಕರಣ ಮಾಡಿ ಇಲ್ಲೇ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯವನ್ನು ಮರುನಿರ್ಮಾಣ ಮಾಡ್ತಾರೆ. ಏಕಕಾಲದಲ್ಲಿ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯದಲ್ಲಿ ಯಾವ್ಯಾವ ವಿಗ್ರಹಗಳಿದಾವೋ ಆ ಎಲ್ಲ ವಿಗ್ರಹಗಳು, ಎಲ್ಲ ದೇವರುಗಳು ಇಲ್ಲೂ ಕೂಡ ಇದೆ. ಹಾಗಾಗಿ ಇಲ್ಲಿ ಮಹಾರಾಜರು ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಕಾಣಿಸಿದಂತಹ ಜಾಗ ಪ್ರಸನ್ನ ಆಗಿದ್ದಕ್ಕಾಗಿ ಸ್ವಾಮಿಗೆ ಪ್ರಸನ್ನ ನಂಜುಂಡೇಶ್ವರ ಅನ್ನೋ ಹೆಸರು ಬಂದಿದೆ. ಮತ್ತು ಇಲ್ಲಿ ಕಲ್ಯಾಣಿ ಇದೆ. ಮತ್ತು ವರ್ಷಕ್ಕೆ ಉತ್ಸವಗಳು, ವರ್ಷದ ಜಾತ್ರಾ ಮಹೋತ್ಸವಗಳು, ಕಾರ್ತಿಕ್ ಮಾಸದ ಉತ್ಸವಗಳು ನಡೆಯುತ್ತೆ. ಮತ್ತು ಶಿವರಾತ್ರಿ, ಮಹಾಶಿವರಾತ್ರಿ ಪ್ರಯುಕ್ತ ನಾಲ್ಕಮ್ಮ ಪೂಜೆ, ಬೆಳಿಗ್ಗೆಯಿಂದ ಅಭಿಷೇಕ, ವೇದಪಾರಾಯಣಗಳೆಲ್ಲ ಆಗತ್ತೆ. ಹಲವಾರು ಜನ ಭಕ್ತಾದಿಗಳು ದೇಶದ ನಾನಾ ಮೂಲೆಗಳಿಂದ ಬರ್ತಾರೆ, ವಿದೇಶದಿಂದ ಎಲ್ಲ ಬಂದಿದ್ದಾರೆ ಇಲ್ಲಿಗೆ. ಪ್ರಜೆಗಳೆಲ್ಲ ಬಂದು ಶ್ರೀ ನಂಜುಂಡೇಶ್ವರನನ್ನು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಹಬ್ಬ ಹರಿದಿನಗಳೆಲ್ಲ ವಿಶೇ ವಿಶೇಷವಾಗಿ ನಡೆಯುತ್ತೆ. ಯುಗಾದಿ ಉತ್ಸವ ಅಂತ ಹೇಳಿ ಮಂಡ ಆಚೆ ಕಡೆ ಮಂಟಪಗಳಿದ್ದಾವೆ ಎರಡು. ಆ ಮಂಟಪದಲ್ಲಿ ಯುಗಾದಿ ಉತ್ಸವವನ್ನು ಆಚರಣೆ ಮಾಡ್ತೀವಿ. ವಸಂತೋತ್ಸವ ಅಂತೇಳಿ ಆಚೆ ಒಂದು ಕಲ್ಯಾಣಿ ಇದೆ ದೇವಾಲಯದ ಆಚೆ ಕಡೆ. ಆ ಕಲ್ಯಾಣಿಯಲ್ಲಿ ವಸಂತ ಮಾ ಪೂಜೆಯನ್ನು ಮಾಡಿ ವಸಂತೋತ್ಸವ, ಎಲ್ರಿಗೂ ತೀರ್ಥ ಸ್ನಾನವನ್ನು ಮಾಡಿಸಲಾಗುತ್ತೆ. ಮತ್ತು ಹಬ್ಬ ಹರಿದಿನಗಳಂತೆ ವಿಶೇಷವಾಗಿ ಭಕ್ತಾದಿಗಳು ಸಹ ಇಲ್ಲಿ ಬಂದು ಅಭಿಷೇಕ ಪೂಜೆಗಳನ್ನ ಮಾಡಿಸ್ಕೊಂಡಿದ್ದಾರೆ. ಮುಖ್ಯವಾಗಿ ಸಂತಾನ ಇಲ್ಲದೆ ಇದ್ದವ್ರಿಗೆ, ವಿವಾಹ ಆಗಿಲ್ಲದೆ ಇರೋರಿಗೆ ಇಲ್ಲಿರತಕ್ಕಂಥ ಪಾರ್ವತಿ ದೇವಿಗೆ ಹರಸ್ಕೊಂಡು ಸುಮಾರು ಜನಕ್ಕೆ ವೈದ್ಯರೇ ಆಗದೇ ಇರೋಂತಹ ಎಷ್ಟೋ ಕೇಸ್ಗಳಿಗೆ ಇಲ್ಲಿ ಮಕ್ಕಳಾಗಿರೋಂತಹ ಹಲವಾರು ಉದಾಹರಣೆಗಳಿದೆ. ಹಲವಾರು ಜನ ಭಕ್ತಾದಿಗಳು ಇಲ್ಲಿ ಬಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ರೀತಿಯಾಗಿ ನಮ್ಮ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯ ಒಂದು ಈ ಜಾಗದಲ್ಲಿ ನೆಲೆ ನಿಂತಿದೆ. ಮತ್ತು ಇದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕನೂ ದೇವಸ್ಥಾನ ಓಪನ್ ಇರುತ್ತೆ. ಭಕ್ತಾದಿಗಳು ಬರ್ತಕ್ಕಂಥವ್ರು ಮೈಸೂರು ನಂಜನಗೂಡು ಮುಖ್ಯ ರಸ್ತೆಯಲ್ಲಿ ಬಂದರೆ ಚಿಕ್ಕಯ್ಯನಛತ್ರ ಗ್ರಾಮ ಸೌತ್ ಇಂಡಿಯಾ ಪೇಪರ್ ಮಿಲ್ ಅಂತ ಸಿಗುತ್ತೆ. ಆ ಸ್ಟಾಪ್ ಹತ್ರ ಬೇಕಾದ್ರೆ ಬಸ್ಸಲ್ಲಿ ಇಳ್ಕೊಂಡು ಬಂದು ಇಲ್ಲಿ ದರ್ಶನಕ್ಕೆ ಬರ್ಬೋದು. ಮತ್ತು ಓನ್ ವೆಹಿಕಲಲ್ಲಿ ಬರೋರಿಗೆ ಮೈಸೂರು ರೋಡಲ್ಲೇ ಸಿಗುತ್ತೆ.